SSLC ಓದಿದವರು, ಹೈಸ್ಕೂಲನ್ನು ಅರ್ಧಕ್ಕೆ ಬಿಟ್ಟವರು, PUC ಫೇಲಾದವರು ಸ್ಟೇರಿಂಗ್ ಹಿಡಿದು ಡ್ರೈವರ್ಗಳಾಗಿ, ಸೀಟಿ ಊದುತ್ತಾ ಕಂಡಕ್ಟರ್ಗಳಾಗಿ, ಸ್ಪ್ಯಾನರ್ ತಿರುಗಿಸುವ ಮೆಕ್ಯಾನಿಕ್ಗಳಾಗಿ ಒಂದು ಸದೃಢ ಶಿಸ್ತುಬದ್ಧವಾದ ಬಸ್ ಕಂಪನಿ ಕಟ್ಟಿದ್ರು. ಆ ಬಸ್ಗಳು ಹಳ್ಳಿಗಳ ಕಗ್ಗಾಡಿನ ರಸ್ತೆಗಳಲ್ಲಿ ಓಡಾಡ್ತಾ ಇದ್ವು. ಅದೇ ನಮ್ಮ ನಿಮ್ಮ ಮುಂದೆ ರಗಡ್ ಲುಕ್ನಲ್ಲಿ ಓಡಾಡುತ್ತಿದ್ದ ಸಹಕಾರ ಸಾರಿಗೆ ಬಸ್. ನಿಮಗೆ ಗೊತ್ತಲ್ವಾ, ಕೊಪ್ಪ ತೀರ್ಥಹಳ್ಳಿ ಶೃಂಗೇರಿ ರಸ್ತೆಯಲ್ಲಿ ಒಂದರ ಹಿಂದೆ ಒಂದರಂತೆ ಹಸಿರು ತೆಳು ಹಳದಿ ಪಟ್ಟೆಯ ಬಸ್ಗಳು ಯೂನಿಫಾರ್ಮ್ ತೊಟ್ಟಂತೆ ಓಡಾಡ್ತಾ ಇದ್ದರೆ, ಕೆಸರಿನಲ್ಲಿ ಎದ್ದು ಬಂದ ಮಗುವಿನಂತೆ ಮಣ್ಣು ಮೆತ್ತಿಕೊಂಡ ಚಕ್ರಗಳಿಂದ ಆ ಬಸ್ಸು ತೇಟು ಹಳ್ಳಿಗನಾಗೇ ಕಾಣಿಸುತ್ತಿತ್ತು. ಕೂಲಿಕಾರನಂತೆ ದೊಡ್ಡ ದೊಡ್ಡ ಮೂಟೆಗಳು, ಕೃಷಿ ಸಾಮಗ್ರಿಗಳನ್ನು ಹೊತ್ತು ತರುತ್ತಿದ್ದ ಸಹಕಾರ ಸಾರಿಗೆಯ ಶ್ರದ್ಧೆ ಇವತ್ತು ಕೇವಲ ಒಂದು ನೆನಪಷ್ಟೇ. ದೂರದಿಂದ ಓಡಿ ಬರುವ ಪ್ರಯಾಣಿಕನ ಕಷ್ಟ ನೋಡಿ ಕಾಯುವ, ನಡುಗಾಡಿನಲ್ಲಿ ಕೈ ಅಡ್ಡ ಹಾಕಿದ್ದಲ್ಲೆಲ್ಲ ಸ್ಟಾಪ್ ಕೊಡುವ ಬಸ್ ಏನಾದರೂ ಇದ್ರೆ ಅದು ಸಹಕಾರ ಸಾರಿಗೆ ಮಾತ್ರವೇ ಆಗಿತ್ತು. ಹಳ್ಳಿ ರಸ್ತೆಗಳು ಟಾರ್ ಕಾಣದಂಥ ಕಾಲದಲ್ಲಿ, ಜಲ್ಲಿ ರಸ್ತೆಗಳತ್ತ ವಾಹನಗಳು ತಿರುಗಿಯೂ ನೋಡದಂಥ ಕಾಲದಲ್ಲಿ ಸಹಕಾರ ಸಾರಿಗೆ ಬಸ್ಗಳು ಜೋಲಾಡುತ್ತಾ ಹಳ್ಳಿಗಳನ್ನು ನೋಡಿದ್ವು. ಸಾರಿಗೆ ಹುಟ್ಟುವ ಮುನ್ನವಿದ್ದ ಶಂಕರ್ ಕಂಪನಿಯ ಬಸ್ಗಳು ಹೀಗೇ ಇದ್ವು. ಕಾರ್ಮಿಕರ ವೇತನ ಹೆಚ್ಚಳಕ್ಕೆ ಒಪ್ಪದೇ ಇದ್ದಾಗ ಶಂಕರ್ ಕಂಪನಿ ವಿರುದ್ಧ ಕಾರ್ಮಿಕರೇ ತಿರುಗಿ ಬಿದ್ದರು. ಸಂಸ್ಥೆ ಮುಚ್ಚಿದ್ರಿಂದ 123 ಕಾರ್ಮಿಕರು ಬೀದಿಗೆ ಬಂದರು. ಹಾಗೆ ಹೊರಬರುವಾಗ ಕಾರ್ಮಿಕರಿಗೆ ಸಿಕ್ಕ ಒಟ್ಟು 12 ಲಕ್ಷ ರು ಹಣದಲ್ಲಿ ಶಂಕರ್ ಕಂಪನಿಯ 6 ಬಸ್ಗಳನ್ನು ಸಂತ್ರಸ್ತರು ಖರೀದಿಸಿ ಸಹಕಾರಿ ತತ್ವದಡಿ ಕಾರ್ಮಿಕರೇ ಮಾಲೀಕರಾಗಿ 1991 ಮಾರ್ಚ್ 8ರಂದು ಸಹಕಾರ ಸಾರಿಗೆ ಸಂಸ್ಥೆಯನ್ನ ಕಟ್ಟಿದ್ರು. ಇಲ್ಲಿ ದುಡಿಯುವ ಪ್ರತಿ ಕಾರ್ಮಿಕನೂ ಸಂಸ್ಥೆಯ ಷೇರು ಖರೀದಿಸಿ ಮಾಲೀಕನೇ ಆದ. TCS ಸಂಸ್ಥೆ ಏಷ್ಯಾ ಖಂಡಕ್ಕೆ ಮಾದರಿಯಾಗಿ ಕೊಪ್ಪ ಪಟ್ಟಣಕ್ಕೆ ಕಳೆ ತಂದುಕೊಟ್ಟಿತ್ತು. ಆದರೆ ಈಗ ಬಸ್ಗಳ ಸ್ಥಿತಿ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಕೊಪ್ಪದ ಕೆಸವೆ ರಸ್ತೆಯಲ್ಲಿ 2 ಎಕರೆ 20 ಗುಂಟೆ ಜಾಗದಲ್ಲಿ ಸ್ವಂತ ವರ್ಕ್ಶಾಪ್ನಲ್ಲಿ 72ಕ್ಕೂ ಹೆಚ್ಚು ಬಸ್ಸಿದ್ದ ಸಹಕಾರ ಸಂಸ್ಥೆಗೆ ಸರ್ಕಾರದಿಂದ ಸಿಕ್ಕಿದ್ದು ಬರೀ ಅಸಹಕಾರ. ಇದರಿಂದ ಈ ಸಂಸ್ಥೆಯಲ್ಲಿರುವ 300ಕ್ಕೂ ಹೆಚ್ಚು ಕಾರ್ಮಿಕರು ಬೀದಿಗೆ ಬಿದ್ದು ಜೀವನ ನಡೆಸಲು ಬೇರೆ ಬೇರೆ ನೆಲೆ ಕಂಡುಕೊಂಡಿದ್ದಾರೆ. ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ ಈ 3 ಜಿಲ್ಲೆಯನ್ನು ಒಳಗೊಂಡಂತೆ 74 ಮಾರ್ಗಗಳಲ್ಲಿ ಸಾರಿಗೆ ಬಸ್ಗಳು ಸದ್ದು ಮಾಡುತ್ತಾ ಸಂಚಾರ ಮಾಡುತ್ತಿದ್ವು. ಮಲೆನಾಡಿನ ಸಹಸ್ರಾರು ಮಂದಿಗೆ ಕೆಲಸ ಕೊಟ್ಟ ಸಂಸ್ಥೆಯಲ್ಲಿ ದಿವ್ಯಾಂಗರು ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿದ್ದರು.
ಮಾನವೀಯತೆಯ ಆಧಾರದಲ್ಲಿ 7 ವಿಧವೆಯರಿಗೆ ಇಲ್ಲಿ ಕೆಲಸ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ಈಗ ಬಸ್ಗಳು ಮಾತ್ರ ಕಚೇರಿ ಬಳಿ ಗ್ಲಾಸ್ ಇಲ್ಲದೆ, ಟೈರ್ ಇಲ್ಲದೆ ತುಕ್ಕು ಹಿಡಿದು ನಿಂತಿವೆ. ಈ ಬಸ್ಗಳನ್ನು ನೋಡ್ತಾ ಇದ್ರೆ ನಮ್ಮ ಕಾಲೇಜು ದಿನಗಳು, ನೆಂಟರ ಮನೆಗೆ ಹೋಗುತ್ತಿದ್ದ ದಿನಗಳು ಕಣ್ಣ ಮುಂದೆ ಹಾಗೆ ಬಂದು ಹೋಗಿ ಕಣ್ಣಂಚಿನಲ್ಲಿ ಕಣ್ಣೀರು ಹನಿಯೊಡೆಯುತ್ತೆ. ಇಡೀ ರಾಷ್ಟ್ರಕ್ಕೇ ಮಾದರಿಯಾಗಿದ್ದ ಸಹಕಾರ ಸಾರಿಗೆ ಸಂಸ್ಥೆ ನಷ್ಟದ ಸುಳಿಗೆ ಸಿಲುಕಿ ಬಸ್ಗಳು ಮಲೆನಾಡಿನಲ್ಲಿ ಸಂಚಾರ ನಿಲ್ಲಿಸಿ ಸರಿಸುಮಾರು 5 ವರ್ಷಗಳು ಕಳೆದಿದೆ. ಸದಾ ಚಲಿಸುತ್ತಿದ್ದ ಬಸ್ಗಳು ನಿಂತಲ್ಲಿಯೇ ತುಕ್ಕು ಹಿಡಿಯುವ ಜೊತೆಗೆ ಬಸ್ಗಳ ಬಿಡಿ ಭಾಗಗಳು ಕಳ್ಳಕಾಕರ ಪಾಲಾಗ್ತಿರುವುದು ನಮ್ಮ ದುರಂತ. ಪ್ರೀತಿಯ ಗೆಳೆಯರೇ, ಈ ದೃಶ್ಯವನ್ನು ನೋಡಿ. ಬೆಟ್ಟ ಗುಡ್ಡ ಹತ್ತಿ ಹೋಗುತ್ತಿದ್ದ ಬಸ್ಗಳ ಟೈರ್ಗಳೇ ಇಲ್ಲ. ನೆಂಟರ ಮನೆಗೆ, ಶಾಲಾ ಕಾಲೇಜುಗಳಿಗೆ ಕುಳಿತು ಹೋಗುತ್ತಿದ್ದ ಬಸ್ ಸೀಟ್ಗಳು ಚಿಂದಿಯಾಗಿವೆ. ಗ್ಲಾಸ್ಗಳು ಮಬ್ಬಾಗಿದ್ದರೆ ಕೆಲ ಬಸ್ಗಳ ಇಂಜಿನ್ನ ಭಾಗವೇ ಇಲ್ಲ. ಒಂದು ಕಾಲದಲ್ಲಿ ತನ್ನ ತಾಕತ್ತು ತೋರಿದ ಸಾರಿಗೆ ಬಸ್ಗಳು ಈಗ ತನ್ನ ಓಟ ನಿಲ್ಲಿಸಿ ನಿಂತಲ್ಲೇ ಮಣ್ಣಾಗುತ್ತಿದೆ. ಈ ಬಸ್ಗಳು ನಿಂತಲ್ಲೇ ನಿಂತು 5 ವರ್ಷ ಕಳೆದಿದೆ. ಈ ಬಸ್ಗಳು ಇನ್ನೂ ಹೀಗೆ ಮಳೆ, ಬಿಸಿಲು, ಗಾಳಿಯಲ್ಲಿ ನಿಂತರೆ ಒಂದು ಭಾಗ ಕೂಡ ಪ್ರಯೋಜನಕ್ಕೆ ಬರಲ್ಲ. ಹೀಗಾಗಿ ಸರ್ಕಾರ ಇತ್ತ ಮುಖ ಮಾಡಬೇಕು. ಸರ್ಕಾರ KSRTCಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆ ಮಾಡಿದೆ. ಆದರೆ ಮಲೆನಾಡಿನಲ್ಲಿ ಅದರ ಬದಲು ಸಹಕಾರ ಸಾರಿಗೆ ಬಸ್ಗೆ ಹೊಸ ಕಾಯಕಲ್ಪ ನೀಡಿ ಮಲೆನಾಡಿನ ರಸ್ತೆಗೆ ಇಳಿಸಿದ್ರೆ ಮಲೆನಾಡಿನ ಜನ ಫುಲ್ ಖುಷಿಯಾಗೋದರ ಜೊತೆಗೆ ಅದೆಷ್ಟೋ ಯುವಕರಿಗೆ ಉದ್ಯೋಗ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ the point TTH ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು. ಅದೆಷ್ಟೋ ಮಕ್ಕಳನ್ನ ಸರಿಯಾದ ಟೈಮಿಗೆ ಶಾಲೆಯ ಬುಡಕ್ಕೆ ಬಿಡುವ ಪೋಷಕನಾಗಿ, ಬಡವನ ಮದುವೆಗೆ ಅಗ್ಗದ ದರದಲ್ಲಿ ಬಂದ ಬಂಧುವಾಗಿ, ಅದೆಷ್ಟೋ ಪ್ರೀತಿ ಹುಟ್ಟೋಕೆ ಪ್ರೇಮ ಲೋಕವಾಗಿ, ಬಡ ಸಂಸಾರದ ನಾವಿಕನಾಗಿ ಸಹಕಾರ ಸಾರಿಗೆ ಮಲೆನಾಡಿನೊಳಗೆ ಬೆರೆತು ಹೋಗಿತ್ತು. ಆದರೆ ಇಂದಿನ ಪರಿಸ್ಥಿತಿ ನೋಡಿದ್ರೆ ಕಣ್ಣಂಚಿನಲ್ಲಿ ಕಣ್ಣೀರು ಹನಿಯೊಡೆಯುತ್ತೆ.